ಫ್ರೆಂಡ್ಸ್, ಈಗಾಗಲೇ ನಾನು ಹೆಸರುಬೇಳೆ ಇದೆಯಲ್ಲ, ನಾವು ಪೊಂಗಲೆಲ್ಲ ಮಾಡ್ತೀವಲ್ಲ ಗೊತ್ತಲ್ಲ ನಿಮಗೆ, ಅದನ್ನು ನಾನು ತೊಳೆದು ಒಂದು ಕಾಲು ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಏನಿಲ್ಲ, ಒಂದು ಇದರಲ್ಲಿ ಮೆಜರ್ಮೆಂಟ್ ಹೇಳ್ತೀನಿ ನೋಡಿ. ಇದರಲ್ಲಿ ಒಂದು ಕಪ್ಪು ಯಾವುದಾದ್ರೂ ತೊಗೊಳ್ಳಿ, ಒಂದು ಕಪ್ಪು ಒಂದು ಕಪ್ ಮೆಜರ್ಮೆಂಟಲ್ಲಿ ನೀವು ಮಾಡಬೇಕು. ಓಕೆನಾ? ಸೊ ಇದನ್ನು ನಾವು ನೀಟಾಗಿ ತೊಳ್ಕೊಂಬಿಡೋಣ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಡೈರೆಕ್ಟಾಗಿ ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಳ್ತಾ ಇದ್ದೀನಿ ಯಾವುದಾದ್ರೂ ಮೆಜರ್ಮೆಂಟ್ ತೊಗೊಳ್ಳಿ, ಒಂದಿರಲಿ ಅದು. ಒಂದಕ್ಕೆ ಒಂದಷ್ಟು ನೀರು. ಒಂದು ಕಪ್ ಹೆಸರುಬೇಳೆ ನೀವು ತಗೊಂಡ್ರೆ ಒಂದು ಕಪ್ಪಷ್ಟು ನೀರು ಹಾಕೊಳ್ಳಿ. ಒಂದು ಒಂದು ಸ್ವಲ್ಪ ನೋಡಿ, ಒಂದಕ್ಕೆ ಒಂಚೂರು ಒಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಈಗ ಕುಕ್ಕರ್ ಮುಚ್ಚಿಬಿಟ್ಟು ಕಾಣ್ತಿರ್ಬೋದಲ್ವಾ ನಿಮಗೆ? ಓಕೆ, ಇದನ್ನು ನಾವು ಒಂದು ಮೂರು ವಿಸಿಲ್ ಕೂಗಿಸ್ಕೊಂಬಿಡೋಣ. ಈಗ ಹೆಸರುಬೇಳೆ ಚೆನ್ನಾಗಿ ಅದು ವಿಸಿಲ್ ಬಿಟ್ಟಿದೆ ನೋಡಿ, ಈ ಥರ ಪೇಸ್ಟ್ ಆಗುತ್ತೆ. ಅಂದರೆ ನಾನು ಹೇಳ್ದಂಗೆ ಒಂದು ಕಪ್ ಹೆಸರುಬೇಳೆಗೆ ಒಂದು ಒಂದು ಕಾಲು ಕಪ್ ಒಳಗೆ ನೀರಿರಲಿ. ನೀವು ಎರಡು ಸ್ಟೇಜಲ್ಲಿ ಉಪ್ಪು ಹಾಕ್ಬೋದು. ಒಂದು ಹೆಸರುಬೇಳೆ ಬೇಯಬೇಕಾದ್ರೆ ಉಪ್ಪು ಹಾಕಬೇಕು, ಅಥವಾ ನಾವು ಚಕ್ಲಿಗೆಲ್ಲ ರೆಡಿ ಮಾಡ್ತೀವಲ್ಲ ಆವಾಗ ಉಪ್ಪು ಹಾಕೋಣ. ಈಗ ನಾವು ಯಾವ ಕಪ್ಪಲ್ಲಿ ಹೆಸರುಬೇಳೆ ತೊಗೊಂಡ್ವಿ ಅದರಲ್ಲಿ ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಅಂಗಡಿದಾದರೂ ಪರವಾಗಿಲ್ಲ, ಮನೆಯದಾದರೂ ಪರವಾಗಿಲ್ಲ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಉಪ್ಪನ್ನ ಈ ಸ್ಟೇಜಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹೆಸರುಬೇಳೆ ಬೇಯಬೇಕಾದ್ರೂ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ಜೀರಿಗೆ ಮತ್ತು ರೆಡ್ ಚಿಲ್ಲಿ ಪೌಡ್ರ್, ಇಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಎಳ್ಳು ಹಾಕ್ತಾಯಿದ್ದೀನಿ, ಮತ್ತು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಜಾಗದಲ್ಲಿ ನೀವು ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು, ಬಟ್ ಬೆಣ್ಣೆ ಮಾತ್ರ ಯಾವುದೇ ಕಾರಣಕ್ಕೆ ಹಾಕ್ಕೊಳ್ಬೇಡಿ. ಬೆಣ್ಣೆ ಹಾಕ್ಕೊಂಡ್ರೆ ಫ್ಲೇವರೇ ಚೇಂಜ್ ಆಗೋಗುತ್ತೆ. ಎಷ್ಟು ಗರ್ಗರಿಯಾಗಿರುತ್ತೆ ಅಂತ ನಾನು ನಿಮಗೆ ಚಕ್ಲಿನ ಮುರಿದು ತೋರಿಸ್ತೀನಿ, ಆ ಸೌಂಡಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ತುಂಬ ಇನ್ಸ್ಟೆಂಟಾಗಿ ಆಗೋದು. ಈಗ ತುಂಬ ಬಿಸಿಲಿದೆ, ಸೊ ಯಥೇಚ್ಛವಾಗಿ ಹೆಸ್ ಹೆಸರು ಕಾಳು ಹೆಸರುಬೇಳೆ ತಿಂದಷ್ಟು ಒಳ್ಳೆಯದು. ಮಕ್ಕಳಿಗೆ ಹೆಂಗೂ ನೀವು ಸ್ನ್ಯಾಕ್ಸ್ ಕೊಡ್ತೀರಾ, ಈ ಟೈಮಲ್ಲಿ ನೀವು ಈ ಮೂಂಗ್ ದಾಲ್ ಅಂದರೆ ಹೆಸರುಬೇಳೆದೇ ಮಾಡಿಕೊಡಿ. ನೋಡಿ, ನಾ ಹೇಳ್ದಂಗೆ ಒಂದು ಕಪ್ ಹೆಸರುಬೇಳೆಗೆ ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಕಲಸೋಣ. ಮತ್ತು ರೆಡ್ ಚಿಲ್ಲಿ ಪೌಡರ್ನ ಹಾಕಿರೋದು ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಆಪ್ಷನಲ್, ನೀವು ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಕಲರ್ ಚೇಂಜ್ ಆಗುತ್ತೆ ಅಂತ ನಾವು ಮೂಗ್ ದಾಲ್ ಅಂದರೆ ಹೆಸರುಬೇಳೆ ಹಾಕಿರೋದ್ರಿಂದ ನಮ್ಗೆ ಯೆಲ್ಲೋ ಕಲರ್ ಬರುತ್ತೆ ಚಕ್ಲಿ. ನಾನಿಲ್ಲಿ ರೆಡ್ ಮಾಡಿದ್ದೀನಿ, ಅಂದರೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾದ್ಕೊಳ್ತಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಆ ಕಲರ್ ಬರ್ತಿದೆ, ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ಅದನ್ನು. ಸೊ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ನೋಡಿ, ಒಳ್ಳೆ ಬೆಣ್ಣೆ ಇದ್ದಂಗಿದೆ ಹಿಟ್ಟು. ಇದನ್ನು ಚೆನ್ನಾಗಿ ನಾದೋಣ. ನಿಮ್ಮ ಹತ್ರ ಚಕ್ಲಿ ಒರಳಿದೆಯಲ್ಲ, ಅದ್ರಲ್ಲಿ ಪ್ಲೇಟ್ ಬಿಲ್ಲೆಗಳು ಬರುತ್ತೆ, ಒಂದು ಕಣ್ಣಿಂದು ಮತ್ತು ಮೂರು ನಾಲ್ಕು ಕಣ್ಣಿಂದು ಐದು ಕಣ್ಣಿಂದು ಅಂತ. ಸೊ ನೀವು ಐದು ಕಣ್ಣಿಂದ ಮಾಡಿದ್ರೆ ಮುಚ್ಚೋರೆ ಥರ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಕಣ್ಣಿಂದ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊಳ್ತಿದ್ದೀನಿ. ಈ ಚಕ್ಲಿ ಒರಳಿಗೆ ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನೀವು ಇಪ್ಪತ್ತು ದಿನ ಇಟ್ಟರೂ ನಿಮಗೆ ಗರಿ ಅದೇ ಥರ ಇರುತ್ತೆ, ಒಂದು ಚೂರೂ ಸಾಫ್ಟ್ ಆಗೋಲ್ಲ. ನಾ ಹೇಳಿದ ಮೆಜರ್ಮೆಂಟಲ್ಲಿ ಒಂದು ಕಪ್ ಹೆಸರು ಬೇಳೆಗೆ ಇಲ್ಲಿ ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟು, ತುಪ್ಪ, ಜೀರಿಗೆ, ಎಳ್ಳು, ಉಪ್ಪು ಮತ್ತು ಅಚ್ಕಾರದ ಪುಡಿ. ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ನೀವು ಅಚ್ಕಾರದ ಪುಡಿ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಯೂಶ್ವಲಿ ಯಾರೂ ಹಾಕಲ್ಲ. ಬಟ್ ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ಸ್ವಲ್ಪ ಟೇಸ್ಟ್ ಇರಲಿ ಅನ್ನೋದಕ್ಕೋಸ್ಕರ ಖಾರಕ್ಕೆ ಹಾಕ್ಕೊಂಡಿದ್ದೀನಿ. moongdal chakli ಏನಪ್ಪ ಅಂದರೆ ಸ್ವಲ್ಪ ಮುಚ್ಚಿಟ್ಬಿಡೋಣ, ಒಣಗಬಾರ್ದಿಟ್ಟು. ಈಗ ನೋಡಿ, ಒಂದು ಜಾಲರೆ ಸಹಾಯದಿಂದ ಈಗಾಗಲೇ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಹದ ಎಣ್ಣೆ ಕಾಯೋದು ಯಾವ ಹದದಲ್ಲಿರಬೇಕು ಅಂತ, ಅದೇ ನಾನು ಹೇಳೋದು ಬೇಕಿಲ್ಲ. ಸೊ ನೋಡಿ, ಈ ಥರ ನೀಟಾಗಿ ಒಂದಕ್ಕೊಂದು, ಇಲ್ಲ ಒಂದು ದೊಡ್ಡ ತಟ್ಟೆ ತೊಗೊಂಡು ಒಂದೇ ಸಲ ಒಂದು ಐದರಿಂದ ಆರು ಚಕ್ಲಿ ಒತ್ಕೊಂಡು ಒತ್ಕೊಂಡು ಹಾಕ್ಕೊಳ್ಬೋದು. ಹದವಾಗಿ ಎಣ್ಣೆ ಕಾದಿರಬೇಕು. ಒಂದು ಚೂರು ಒಡೆಯಲ್ಲ, ಒಂಚೂರು ಕಿತ್ತೋಗಲ್ಲ, ಒಂಚೂರು ಕ್ರ್ಯಾಕ್ಸ್ ಬರಲ್ಲ, ಒಂಚೂರು ಮೆತ್ತಗಾಗಲ್ಲ. ನಾ ಹೇಳಿದ ಮೆಷರ್ಮೆಂಟಲ್ಲಿ ಹಾಕ್ಕೊಂಡ್ರೆ ನೋಡಿ ಸೂಪರಾಗಿರುತ್ತೆ. ನೀವು ಹದಿನೈದು ದಿನ ಬಿಟ್ಟು ತಿಂದ್ರೂ ಅದೇ ಗರ್ಗರಿ, ಅದೇ ಫ್ರೆಶ್ನೆಸ್ಸು, ಅದೇ ಕ್ರಿಸ್ಪಿನೆಸ್ ಇರುತ್ತೆ. ಓಕೆನಾ? ನೀವು ಹೆಸರುಬೇಳೆ ಸಾಗು ಎಲ್ಲ ಮಾಡಿಕೊಟ್ರೆ ಮಕ್ಕಳು ತಿನ್ನಲ್ಲ, ಅದನ್ನು ಎತ್ತಿ ಪಕ್ಕಕ್ಕೆ ಇಡ್ತಾರೆ. ಸೊ ಹೆಸರುಬೇಳೆ ಪಾಯಸ ಕೆಲವು ಮಕ್ಳಿಗೆ ಸ್ವೀಟ್ ಇಷ್ಟ, ಕೆಲವು ಮಕ್ಳಿಗೆ ಸ್ವೀಟ್ ಇಷ್ಟ ಆಗಲ್ಲ. ಅಂಥವ್ರಿಗೆ ಈ ಥರ ಮಾಡಿಕೊಡಿ. ಸ್ನ್ಯಾಕ್ಸ್ಗೂ ಆಯಿತು, ಬಾಡಿಲಿರೋ ಹೀಟನ್ನು ಸ್ವಲ್ಪ ಕಮ್ಮಿ ಆಯಿತು, ನಮಗೂ ಕಾಫಿ ಟೀ ಟೈಮಲ್ಲಿ ಏನಾರು ಕರುಮ್ ಕುರುಮ್ ಅಂತ ತಿನ್ನೋಕ್ಕೂ ಆಯಿತು. ತುಂಬ ವಿಶೇಷವಾದ ಟೇಸ್ಟ್ ಇರೋ moongdal chakli, ಹೆಸರುಬೇಳೆ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೆ, ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ನ ಹಾಕಿ. ಒಂದು ಐದರಿಂದ ಎಂಟು ನಿಮಿಷ ಇದನ್ನು ಸಿಮ್ ಟು ಮೀಡಿಯಮಲ್ಲಿ ಮಧ್ಯದ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಇದನ್ನು ಕರ್ಕೊಳ್ಳೋಣ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಸೊ ಇನ್ನೊಂದು ಬ್ಯಾಚು ಕರೆದ್ಬಿಟ್ಟು ಆ ಕ್ರಿಸ್ಪಿನೆಸ್ ನೀವು ನಿಜವಾಗ್ಲೂ ನೋಡಬೇಕು. ನೀವು ನಿಜವಾಗ್ಲೂ ನೋಡಿದ ತಕ್ಷಣ ಇವತ್ತೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಷ್ಟು ಕ್ರಿಸ್ಪಿಯಾಗಿದೆ ಅಂತ, ಅಷ್ಟು ಟೇಸ್ಟಿಯಾಗಿದೆ ಅಂತ. ನೋಡಿ ಈ ಥರ ಒಂದು ಚೂರು ಕಿತ್ತೋಗಲ್ಲ, ಒಡೆದೋಗಲ್ಲ. ಸೊ ನಾ ಹೇಳಿದ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ನೀವು ಹಾಕ್ಕೊಂಡ್ರೆ ಏನೂ ತೊಂದರೆ ಇರೋಲ್ಲ. ಸೊ ಹೆಸರುಬೇಳೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಂಡು ಆರಾಮಕ್ಕೆ ಹಂಗೆ ರೇಷನ್ ಅಕ್ಕಿ ತಂದಿರ್ತೀರ, ಅದನ್ನು ಮಿಲ್ಗೆ ಹಾಕಿಸಿ ಪುಡಿ ಮಾಡಿಟ್ಕೊಂಡ್ರೆ ಈ ಥರ ವಿಶೇಷವಾದ ತಿಂಡಿ ಈ ಸಮ್ಮರ್ಗೆ ಮಾಡಿಕೊಡ್ಬೋದು. ಮಕ್ಳಿಗೆ ಹೊರಗಡೆಯಿಂದ ತಂದ್ಕೊಡೋಕ್ಕಿಂತ ನಾವೇ ಮನೇಲಿ ಮಾಡಿ ತೃಪ್ತಿನೂ ಇರುತ್ತೆ, ಮಕ್ಳಿಗೆ ಹೆಲ್ದಿಯಾಗಿ ನಾವು ಕೊಟ್ಟಂಗೂ ನಮಗೆ ಖುಷಿನೂ ಇರುತ್ತೆ. ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದೊಂದು ಚಕ್ಲಿನೂ ಸೂಪರಾಗಿ ಬಂದಿದೆ, ಎಲ್ಲೂ ಕಿತ್ತೋಗಿಲ್ಲ, ಒಡೆದೋಗಿಲ್ಲ. ನೀವು ಬೇಕಾದ್ರೆ ದೊಡ್ಡ ದೊಡ್ಡದಾಗೂ ಮಾಡ್ಕೊಳ್ಬೋದು ಈ ಹಬ್ಬದ ಟೈಮಲ್ಲೆಲ್ಲ ಇಡೋಕ್ಕೆ. ಇದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನಿಮಗೆ ಒಂದು ಚಕ್ಲಿನ ಮುರಿದು ತೋರಿಸ್ತೀನಿ. ನೀವೇ ಅಂತೀರಾ, ಹೌದು ಹೇಮಾ ಕರೆಕ್ಟ್ ನೀವು ಹೇಳಿದ್ದು, ನಾವು ಇವತ್ತೇ ನಿಮ್ಮನ್ನು ನಮ್ಮ ಮನೇಲಿ ಟ್ರೈ ಮಾಡ್ತೀನಿ ಅಂತೀರಾ? ಡೆಫಿನೆಟಾಗಿ ಮಾಡಿ. ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ, ಹೇಗೆ ಕಾಣ್ತಿದೆ ನೋಡಿ, ಸೂಪರಾಗಿ ಕಾಣ್ತಿದೆ ಅಲ್ವಾ? ಬನ್ನಿ ಇದನ್ನು ಮುರಿದು ತೋರಿಸ್ತೀನಿ ಯಾವ ರೀತಿ ಇದೆ ಇದ್ರ ಕ್ರಿಸ್ಪಿನೆಸ್ ಅಂತ. ಕೇಳಿಸ್ಕೊಂಡ್ರೆ ಸೌಂಡು ಸೂಪರಾಗಿತ್ತ ಸೌಂಡು. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡ್ತೀರಾ, ನಿಮ್ಮ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ. ಇದು ಯಾರಿಗೋ ಮಾಡ್ಕೊಡ್ಬೇಕಾಯ್ತು, ಅದರಿಂದ ನಾನು ಜಾಸ್ತಿ ಮಾಡಿದ್ದೆ. ಸೊ ಸ್ವಲ್ಪ ನಿಮಗೋಸ್ಕರ ನಮ್ಮ ವ್ಯೂವರ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋಣ ಈ ರೆಸಿಪಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಹೇಗೆ ಕಾಣ್ತಿದೆ ನೋಡಿ, ಸೂಪರಾಗಿದೆ ಅಲ್ವಾ? ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಮೀಟ್ ಆಗಲಾ? ಸೊ ಇವತ್ತು ಕ್ರಿಸ್ಪಿನೆಸ್ ಕೇಳಿಸ್ಕೊಂಡಿರ್ತಾನೆ ಹೆಂಗಿತ್ತು ಅಂತ.
ಫೈನಲಿ ನಮ್ಮ ಚಕ್ಲಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಸೂಪರಾಗಿ ರೆಡಿಯಾಗಿದೆ. ಇದು ಮೂಂಗ್ ದಾಲ್ ಚಕ್ಲಿ. ತುಂಬ ಬೇಸಿಗೆ ಇದೆ. ಸೊ ನಾವು ಎಷ್ಟು ಯಥೇಚ್ಛವಾಗಿ ಮೂಂಗ್ ದಾಲ್ ಅಂದರೆ ಹೆಸರು ಬೇಳೆನ ತಿಂತೀವೋ, ಹೆಸರು ಕಾಳನ್ನ ತಿಂತೀವೋ ಅದರಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಏನು ಸಖತ್ತಾಗಿದೆ ಅಂತ ನೋಡಿ. ಸೊ ನಿಮ್ಮನೇಲೂ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ, ಮೌತ್ ವಾಟರಿಂಗ್ ರೆಸಿಪಿ ಜೊತೆ, ಎಲ್ಲರಿಗೂ ಇಷ್ಟ ಆಗಿರೋ ರೆಸಿಪಿ ಜೊತೆ, ಎಲ್ಲರಿಗೂ ಫೇವ್ರೇಟ್ ಆಗಿರೋ ರೆಸಿಪಿ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತಾ ಇದ್ದೀನಿ. ಅಂಟಿಲ್ then take care ಅಂತ ಹೇಳ್ತಾ ಹೋಗ್ಬರಲ್ಲ ನಾನು Hema Nagaraj. ಬಾಯ್ ಬಾಯ್.